Hi guys, welcome back to my YouTube channel shailumurthylifestyle. ನಾನು ಶೈಲು. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಹಾಗೆ ಕೊನೆ ಶ್ರಾವಣ ಶನಿವಾರ ಇರೋದ್ರಿಂದ ಇವತ್ತು ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಮನೆ ಮುಂದೆ ಒಂದು ದೊಡ್ಡ ತುಳಸಿ ಗಿಡ ಇತ್ತು ಕಾಂಪೌಂಡಿಂದ ಹೊರಗಡೆ, ಸ್ವಲ್ಪ ಕಿತ್ಕೊಂಬಂದು ಒಂದು ಮೊಳ ಆಗುವಷ್ಟು ತಗೊಬಂದು ಕಟ್ಟಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕುವಂಥ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂತ ಟೊಮೆಟೊ ಬಾತ್ ಮಾಡಿದ್ದೆ. ಟೊಮೆಟೊ ಬಾತ್ ಮತ್ತು ಚಟ್ನಿ ಮಾಡಿದ್ದೆ. ನಮ್ಮನೆಯವ್ರು ತಿಂದ್ಬಿಟ್ಟು ಹೊರಟರು, ಅಂಗಡಿ ಓಪನ್ ಮಾಡೋಣ ಅಂತ ಹೇಳ್ಬಿಟ್ಟು. ಮಾರ್ನಿಂಗ್ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಮನೆ ಕೆಲಸ, ಆ ಕೆಲಸ, ಈ ಕೆಲಸ ಅಂತ ಅಂದ್ಕೊಂಡು ಮಾಡೋಕ್ಕಾಗಿರಲಿಲ್ಲ. ಅದಾದಮೇಲೆ ಮಧ್ಯಾಹ್ನ ಆಯಿತು, ರೈಸ್ ಮತ್ತು ಟೊಮೆಟೊ ರಸಮ್ ಮಾಡಿದ್ದೆ. ಅವ್ರು ಬಂದು ಊಟ ಮಾಡ್ಕೊಂಡು ಹೋದರು. ನಾನೇನು ಊಟ ಮಾಡಲಿಲ್ಲ, ಫಸ್ಟು ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಮಾಡೋ ಅಷ್ಟರಲ್ಲೆಲ್ಲನೂ ಸಂಜೆ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನು ಕೂಡ ಕಸ ಹೊಡೆದು ನೆಲ ಎಲ್ಲ ಒರೆಸ್ಬಿಟ್ಟು ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಕೃಷ್ಣನಿಗೆ ಕರ್ದಿರೋ ತಿಂಡಿ ಇಷ್ಟ ಅಂತ ಹೇಳ್ತಾರೆ, ಹಾಗಾಗಿ ನಾನು ಸ್ವಲ್ಪ ವಡೆ ಮತ್ತು ಹಪ್ಪಳ ತೇಲ್ಸಿಟ್ಟಿದ್ದೆ. ಅದಾದಮೇಲೆ ನಾನು ಕೂಡ ರೆಡಿ ಆದೆ, ತಲೆ ಬಾಚ್ಕೊಂಡು. ಸ್ವಲ್ಪ ಶಾವಿಗೆ ಪಾಯಸನೂ ಮಾಡಿ ಇಟ್ಟಿದ್ದೀನಿ, ಮತ್ತು ಅವಲಕ್ಕಿ, ಆಮೇಲೆ ಪಂಚಾಮೃತ. ಈ ತಿಂಡಿ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಕಜ್ಜಾಯ ಮತ್ತು ಕರ್ಜಿಕಾಯಿ ಹಾಗೆ ಇತ್ತು ಇಟ್ಟಿದ್ದೀನಿ. ಇವತ್ತು ಲಾಸ್ಟ್ ಶನಿವಾರ ಇರೋದ್ರಿಂದ ಮನೆ ದೇವ್ರ ಪೂಜೆನೂ ಇತ್ತು, ಹಾಗಾಗಿ ಮಾಡ್ತಾಯಿದ್ದೀನಿ.
My God! Wow!
ಸಂಜೆ ಜೋರಾಗಿ ಮಳೆ ಬರ್ತಾಯಿತ್ತು. ಹಾಗಾಗಿ ಸೊ ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಬರ್ತಾ ಬಾಳೆಹಣ್ಣು ತೊಗೊಬನ್ನಿ ಅಂತ. ಅವರೆಲ್ಲೂ ಅಂಗಡಿ ಓಪನ್ ಇರಲಿಲ್ಲ ಅಂತ ಹಾಗೆ ಬಂದಿದ್ದರು. ಹಾಗಾಗಿ ಇರೋದರಲ್ಲೇ ಪೂಜೆ ಮಾಡ್ತಾಯಿದ್ದೀನಿ. ಸೊ ಅಕ್ಷತೆ ಮಾಡಿಟ್ಟಿದ್ದೆ, ಹಾಗೆ ಕೆಂಪಾರತಿ ಕೂಡ ಮಾಡಿಟ್ಟಿದ್ದೆ. ಲಾಸ್ಟಲ್ಲಿ ಆರತಿ ಮಾಡೋಣ ಅಂತ ಹೇಳಿಬಿಟ್ಟು. ಸೊ ಕೃಷ್ಣನ ತೊಟ್ಲು ಮತ್ತು ಬಾಲಕೃಷ್ಣ ಇತ್ತು. ಇದು ನನ್ನ ಸೊಸೆ ನನಗೆ ಪ್ರೀವಿಯಸ್ ಇಯರ್ ಬರ್ಡೇ ಗಿಫ್ಟ್ ಕೊಟ್ಟಿದ್ದು ಕೃಷ್ಣನ ಫ್ರೇಮು. ಸೊ ಇವಾಗ ಪೂಜೆ ಎಲ್ಲ ಆಯಿತು. ಸೊ ಅದರಲ್ಲೇ ಸ್ವಲ್ಪ ಮನೆದೇವ್ರ ಫೋಟೋಗೆ ಸ್ವಲ್ಪ ತುಳಸಿ ಮತ್ತು ಇಲ್ಲಿ ಬಾಲಕೃಷ್ಣನಿಗೂ ಇಟ್ಟಿದ್ದೀನಿ. ಇವಾಗ ಕೆಂಪಾರತಿ ಮಾಡ್ತಾಯಿದ್ದೀನಿ. ಸೊ ಸಿಂಪಲ್ಲಾಗಿ ನಾನು ಕೂಡ ಕೃಷ್ಣ ಜನ್ಮಾಷ್ಟಮಿನ ಮಾಡ್ತಾಯಿದ್ದೀನಿ ಇವತ್ತು. ಸೊ ನೋಡಿ, ಅಷ್ಟರಲ್ಲಿ ನಮ್ಮ ಚೆರಿ ಮೇಲ್ಗಡೆ ಹೋಗಿದ್ದಾನೆ. ಅವನು ಕರೆದ್ರೆ ಆಮೇಲೆ ನಿಧಾನಕ್ಕೆ ಬರ್ತಾಯಿದ್ದಾನೆ ನೋಡಿ ಸ್ಟೆಪ್ಸ್ ಇಳಿದು. ಮನೆಯಲ್ಲಿ ಪೂಜೆ ಎಲ್ಲ ಆದಮೇಲೆ ನಾನು ಕೂಡ ಆಂಜನೇಯ ಟೆಂಪಲ್ಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಸೊ ನನ್ನ ಬ್ಯಾಡ್ ಲಕ್, ನನಗೆ ಪ್ರಸಾದ ಸಿಗಲೇ ಇಲ್ಲ ಗೈಸ್. ಸ್ವಲ್ಪ ಬೇಜಾರಾಯಿತು, ಬಟ್ it's okay ಅಂತ ಅಂದ್ಕೊಂಡು ಹಾಗೆ ಎಲ್ಲ ದೇವಸ್ಥಾನಕ್ಕೂ ಕೈ ಮುಗಿದು ಅಲ್ಲಿಂದ ಬರ್ತಾ ಹಾಗೇ ಬಜ್ಜಿ ಮೆಣಸಿನ್ಕಾಯಿ ತೊಗೊಬಂದಿದ್ದೆ. ಸೊ ತುಂಬ ಚಳಿ ಆಗ್ತಾಯಿತ್ತು, ಮಳೆ ಬರ್ತಾಯಿತ್ತು ಲೈಟಾಗಿ. ಹಾಗೆಯೇ ಬಜ್ಜಿ ಮೆಣಸಿನ್ಕಾಯಿ ತೊಗೊಬಂದೆ, ಬಜ್ಜಿ ಹಾಕೋಣ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಎಣ್ಣೆ ಇದು ನೆನ್ನೆ ವಡೆ ಕರೆದಿದ್ದೆ, ಅದನ್ನು ಕ್ಲೀನ್ ಮಾಡಿ ಮತ್ತೆ ಹಾಕೋಕ್ಕೂ ಟೈಮಿಲ್ಲ ಗೈಸ್, ಅಷ್ಟು ಕೆಲಸ ಇದೆ ನನಗೆ. ಹಬ್ಬ ಹಬ್ಬ ಆದಮೇಲಿಂದ ಫ್ರೀನೇ ಸಿಕ್ಕಿಲ್ಲ ನನಗೆ ಸ್ವಲ್ಪ. ಸೊ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡಿದ ಮೇಲೆ ಆದ್ರೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಗೈಸ್, ಫಸ್ಟು ಸೋಡಾ ಹಾಕೋದೇ ಮರ್ತ್ಬಿಟ್ಟಿದ್ದೀನಿ ನಾನು. ಅದಾದಮೇಲೆ ಮತ್ತೆ ನೆನಪಿಸ್ಕೊಂಡು ಮತ್ತೆ ಹಾಕಿ ಇವಾಗ ಮಾಡ್ತಾಯಿದ್ದೀನಿ ನೋಡಿ. ಸೊ ಅದಾದಮೇಲೆ ಮಧ್ಯಾಹ್ನದೇ ಸಾಂಬಾರಿತ್ತು, ಹಾಗಾಗಿ ಒಬ್ರಿಗೆ ರೈಸ್ ಮಾತ್ರ ಆಗ್ತಾಯಿತ್ತು. ಸೊ ಮತ್ತು 1 ಲೀಟ್ರ್ ಕುಕ್ಕರ್ ಇಟ್ಟು ಸ್ಟೌವೆಲ್ಲ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ, ಹಾಗಾಗಿ ಸೊ ಓಪನಾಗಿ ಸ್ವಲ್ಪ ರೈಸ್ನ ಹಾಗೆ ಮಾಡಿಬಿಟ್ಟೆ. ಸೊ ನೆಕ್ಸ್ಟ್ ನಾಳೆಗೆ ದೋಸೆಗೆ ರೆಡಿಯಾಗಿದೆ ಹಿಟ್ಟು. ಸೊ ಫುಲ್ಲು ಟಯರ್ಡ್ ಆಗಿದೆ. ಫಸ್ಟು ನಾವು ಊಟ ಮಾಡಿ ನಿದ್ದೆ ಮಾಡಬೇಕು ಅಂತ ಹೋಗಿ ನಿದ್ದೆ ಮಾಡೋಣ ಅಂತ ಹೋದೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಹೀಗೆ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ನನ್ನ ಚಾನಲ್ನ ಹೀಗೆ ವಾಚ್ ಮಾಡ್ತಾಯಿರಿ. Thanks for watching. Take care, bye. ಮುಂದಿನ ವ್ಲಾಗಲ್ಲಿ ಸಿಗೋಣ.